ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧ್ರುವ, ನನಗೆ ಹದಿನೆಂಟು ವರ್ಷ. ನಾನು ಕಾಲೇಜಿನಲ್ಲಿ ಮೊದಲ ವರ್ಷದ ಓದನ್ನು ಮಾಡುತ್ತಿದ್ದೇನೆ. ನಮ್ಮ ಪಕ್ಕದ ಮನೆಯಲ್ಲಿ ಅತ್ತೆ ಶೀಲಾ ವಾಸಿಸುತ್ತಾರೆ. ಅವರು ನನ್ನ ಜೀವನದ ಮಾರ್ಗದರ್ಶಕಿಯಂತವರು. ಯಾವಾಗಲೂ ಅವರು ನನಗೆ ಜೀವನದ ನಿಜವಾದ ಅರ್ಥ, ಪ್ರೀತಿಯ ಗೌರವ ಮತ್ತು ಸಂಬಂಧದ ಮೌಲ್ಯವನ್ನು ತಿಳಿಸುತ್ತಿದ್ದರು. ಒಂದು ಸಂಜೆ ನಾನು ಅತ್ತೆಯ ಮನೆಗೆ ಹೋದೆ. ಅವರು ತೋಟದ ಹೂವಿಗೆ ನೀರು ಹಾಕುತ್ತಿದ್ದರು. ನಾನು ಕುಳಿತು ಕೇಳಿದೆ, ಅತ್ತೆ, ಪ್ರೀತಿ ಅಂದ್ರೆ ನಿಜವಾಗಿಯೂ ಹೇಗಿರಬೇಕು? ಇಂದಿನ ಕಾಲದಲ್ಲಿ ಎಲ್ಲರೂ ರೂಪದ ಹಿಂದೆ ಓಡ್ತಾರೆ. ಅತ್ತೆ ನಗುತ್ತಾ ಹೇಳಿದರು, ಧ್ರುವ, ನಿಜವಾದ ಪ್ರೀತಿಯೆಂದರೆ ದೇಹದ ಸೌಂದರ್ಯದಲ್ಲಲ್ಲ, ಅದು ಹೃದಯದ ಶುದ್ಧತೆಯಲ್ಲಿರುತ್ತದೆ. ಯಾರಾದರೂ ನಿನ್ನ ಮನಸ್ಸನ್ನು ಅರಿತು ನಿನ್ನ ಜೊತೆಗೆ ನಿಲ್ಲಬಲ್ಲವರು ಇದ್ದರೆ ಅದು ನಿಜವಾದ ಪ್ರೀತಿ. ಆ ಮಾತು ನನ್ನ ಮನಸ್ಸಿನಲ್ಲಿ ಆಳವಾಗಿ ಬಿತ್ತು. ನಾನು ಆ ರಾತ್ರಿ ತುಂಬಾ ಯೋಚಿಸಿದ್ದೆ. ಕೆಲ ದಿನಗಳ ನಂತರ ನಮ್ಮ ಕ್ಲಾಸ್ಗೆ ಹೊಸ ವಿದ್ಯಾರ್ಥಿನಿ ಪ್ರಿಯಾ ಬಂದಳು. ಮೊದಲ ಬಾರಿಗೆ ಅವಳನ್ನು ನೋಡಿದ ಕ್ಷಣದಲ್ಲೇ ನನ್ನ ಮನಸ್ಸು ಏನೋ ವಿಶಿಷ್ಟವಾಗಿ ಕದಡಿತು. ಅವಳ ನಗು ತುಂಬಾ ನಿಸ್ಸಹಾಯವಾಗಿತ್ತು, ಆದರೆ ಅದೇ ಸಮಯದಲ್ಲಿ ಅದು ಶಾಂತಿ ನೀಡುವಂತದಾಗಿತ್ತು. ಪ್ರಿಯಾ ನನ್ನ ಹತ್ತಿರ ಕುಳಿತಿದ್ದಳು. ಮೊದಲ ದಿನದಿಂದಲೇ ನಮ್ಮ ಮಾತುಕತೆಗಳು ಪ್ರಾರಂಭವಾದವು. ಕೆಲ ದಿನಗಳಲ್ಲಿ ನಮ್ಮ ನಡುವೆ ಸ್ನೇಹದ ಬಾಂಧವ್ಯ ಬೆಳೆದಿತು. ಒಂದು ದಿನ ಕಾಲೇಜು ನಂತರ ನಾವು ಇಬ್ಬರು ಗ್ರಂಥಾಲಯದ ಪಕ್ಕದ ಉದ್ಯಾನದಲ್ಲಿ ಕುಳಿತಿದ್ದೆವು. ಗಾಳಿಯಲ್ಲಿ ಹೂಗಳ ಪರಿಮಳ, ಸಂಜೆ ಬೆಳಕಿನಲ್ಲಿ ಸೂರ್ಯ ನಿಧಾನವಾಗಿ ಅಸ್ತಮಿಸುತ್ತಿದ್ದ. ಆ ಶಾಂತ ವಾತಾವರಣದಲ್ಲಿ ಪ್ರಿಯಾ ನನ್ನತ್ತ ನೋಡುತ್ತಾ ನಗುತ್ತ ಕೇಳಿದಳು, ಧ್ರುವ, ನೀನು ಯಾವಾಗಲೂ ತುಂಬಾ ಶಾಂತವಾಗಿರುತ್ತೀಯಾ? ಏನಾದರೂ ಯೋಚಿಸುತ್ತೀಯಾ? ನಾನು ನಗುತ್ತ ಹೇಳಿದೆ, ಹೌದು, ನಿನ್ನ ನಗುವಿನ ಹಿಂದಿರುವ ಶಾಂತಿಯನ್ನೇ ಯೋಚಿಸುತ್ತಿದ್ದೇನೆ. ಪ್ರಿಯಾ ನಗುತ್ತ ತಲೆ ತಗ್ಗಿಸಿದಳು. ಕೆಲ ಕ್ಷಣಗಳು ಇಬ್ಬರೂ ಮೌನದಲ್ಲಿದ್ದೆವು. ಗಾಳಿ ನಮ್ಮ ಕೂದಲನ್ನು ತೂಗಿಸುತ್ತಿತ್ತು. ಆ ಕ್ಷಣದಲ್ಲಿ ನಾನು ಅತ್ತೆಯ ಮಾತು ನೆನಪಿಸಿಕೊಂಡೆ. ಪ್ರೀತಿ ಅಂದರೆ ಕಣ್ಣುಗಳಲ್ಲಿ ಕಾಣುವುದು ಅಲ್ಲ, ಮನಸ್ಸಿನಲ್ಲಿ ಅನುಭವಿಸುವುದು. ಆ ದಿನದಿಂದ ಪ್ರಿಯಾ ನನ್ನ ಜೀವನದ ಒಂದು ಭಾಗವಾಯಿತು. ನಾವು ಜೊತೆಯಾಗಿ ಕಾಲೇಜು ಪ್ರಾಜೆಕ್ಟ್ಗಳನ್ನು ಮಾಡುತ್ತಿದ್ದೆವು. ಚಿಕ್ಕ ಚಿಕ್ಕ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೆವು. ಕೆಲ ದಿನಗಳಲ್ಲಿ ಅವಳ ಕಾಳಜಿಯು ನನ್ನ ಹೃದಯವನ್ನು ಇನ್ನಷ್ಟು ಹತ್ತಿರಕ್ಕೆ ತಂದಿತು. ಒಂದು ಸಂಜೆ ಮಳೆಯು ನಿಧಾನವಾಗಿ ಸುರಿಯುತ್ತಿದ್ದಾಗ ನಾವು ಕಾಲೇಜಿನ ವರಾಂಡಾದಲ್ಲಿ ನಿಂತಿದ್ದೆವು. ಮಳೆ ಹನಿಗಳು ಕಿಟಕಿಯ ಗಾಜಿನ ಮೇಲೆ ಬೀಳುತ್ತಿದ್ದವು. ಪ್ರಿಯಾ ತನ್ನ ಕೂದಲನ್ನು ಹಿಂಬದಿಗೆ ಸರಿಸುತ್ತಾ ನಗುತ್ತ ಕೇಳಿದಳು, ಧ್ರುವ, ನೀನು ಮಳೆಯನ್ನ ಇಷ್ಟಪಡ್ತೀಯಾ? ನಾನು ನಗುತ್ತ ಹೇಳಿದೆ, ಮಳೆಯ ಶಬ್ದ ಕೇಳಿದಾಗ ನನ್ನ ಮನಸ್ಸು ಶಾಂತವಾಗುತ್ತದೆ. ಹಾಗೆ ನಿನ್ನ ಜೊತೆ ಮಾತನಾಡಿದಾಗಲೂ ನನ್ನ ಮನಸ್ಸು ಶಾಂತವಾಗುತ್ತದೆ. ಅವಳು ಸ್ವಲ್ಪ ನಾಚಿಕೊಂಡು ಬದಿಗೆ ತಿರುಗಿದಳು. ಮಳೆಯ ಹನಿಗಳು ಅವಳ ಕಣ್ಣಂಚಿನಲ್ಲಿ ಮಿನುಗುತ್ತಿದ್ದವು. ಆ ದೃಶ್ಯ ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯಿತು. ಕಾಲ ಕಳೆದಂತೆ ನಮ್ಮ ಸ್ನೇಹ ಪ್ರೀತಿಯ ಹಾದಿಗೆ ಬಂತು. ಆದರೆ ನಾನು ಅತ್ತೆಯ ಪಾಠವನ್ನು ಮರೆಯಲಿಲ್ಲ.
ಪ್ರೀತಿ ಎಂದರೆ ಗೌರವ, ವಿಶ್ವಾಸ ಮತ್ತು ಶುದ್ಧ ಮನಸ್ಸು. ಒಂದು ದಿನ ಕಾಲೇಜಿನ ತೋಟದಲ್ಲಿ ನಾನು ಧೈರ್ಯ ಸೇರಿಸಿಕೊಂಡು ಹೇಳಿದೆ, ಪ್ರಿಯಾ, ನಿನ್ನ ಬಗ್ಗೆ ನನಗೆ ಪ್ರೀತಿಯ ಭಾವನೆ ಇದೆ. ಆದರೆ ನಿನ್ನ ಮನಸ್ಸು ಸಿದ್ಧವಾಗಿದ್ದರೆ ಮಾತ್ರ ನಾನು ಮುಂದೆ ಬರುವೆ. ನಿನ್ನ ಜೀವನದಲ್ಲಿ ಒತ್ತಾಯವಾಗಿ ಬರಲು ನಾನು ಬಯಸುವುದಿಲ್ಲ. ಅವಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ನಂತರ ನಿಧಾನವಾಗಿ ನಗುತ್ತ ಹೇಳಿದಳು, ಧ್ರುವ, ಇದೇ ಕಾರಣಕ್ಕೆ ನಿನ್ನನ್ನು ಗೌರವಿಸುತ್ತೇನೆ. ನಿನ್ನ ಪ್ರೀತಿ ನಿಜವಾದದ್ದು, ಅರ್ಥಪೂರ್ಣದ್ದು. ಆ ದಿನ ನಾನು ನಿಜವಾದ ಸಂತೋಷವನ್ನು ಅನುಭವಿಸಿದೆ. ಸಂಜೆ ಅತ್ತೆಯ ಮನೆಗೆ ಹೋದೆ. ಅತ್ತೆ ನನ್ನ ಮುಖ ನೋಡಿ ನಗುತ್ತ ಹೇಳಿದರು, ಧ್ರುವ, ನಿನ್ನ ಕಣ್ಣಿನಲ್ಲಿ ಇಂದು ಸಂತೋಷ ಕಾಣುತ್ತಿದೆ. ಏನಾಯಿತು? ನಾನು ನಗುತ್ತ ಹೇಳಿದೆ, ಅತ್ತೆ, ನೀವು ಹೇಳಿದ ಪ್ರೀತಿಯ ಅರ್ಥ ಇಂದು ನನಗೆ ನಿಜವಾಗಿ ಅರ್ಥವಾಯಿತು. ಅತ್ತೆ ಮೃದುವಾಗಿ ಹೇಳಿದರು, ಹೌದು ಧ್ರುವ, ಪ್ರೀತಿಯೆಂದರೆ ಯಾರನ್ನು ಗೆಲ್ಲುವುದು ಅಲ್ಲ, ಅವರನ್ನು ಅರ್ಥಮಾಡಿಕೊಳ್ಳುವುದು. ಅದೇ ನಿಜವಾದ ಪ್ರೀತಿಯ ಸೌಂದರ್ಯ. ಆ ದಿನದಿಂದ ನನ್ನ ಜೀವನದ ದೃಷ್ಟಿಕೋನ ಸಂಪೂರ್ಣ ಬದಲಾಗಿದೆ. ನಿಜವಾದ ಪ್ರೀತಿಯೆಂದರೆ ಭಾವನೆ, ವಿಶ್ವಾಸ ಹಾಗೂ ಪರಸ್ಪರ ಗೌರವದ ಒಂದು ಬಂಧ ಎಂದು ನಾನು ತಿಳಿಯುವಂತಾಯಿತು. ಈ ಕಥೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ರೋಮಾಂಚನ ಹಾಗೂ ಭಾವನಾತ್ಮಕ ಕಥೆಗಳಿಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.